To my channel. ಬನ್ನಿ, ಇವತ್ತು ಮಾರ್ನಿಂಗಿಂದಾನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಸೋಮವಾರ ಇವತ್ತು ಫುಲ್ಲು ಮಳೆ ಸುರಿತಾನೆ ಇದೆ ನಿನ್ನೆಯಿಂದ. ಹಾಗಾಗಿ ಹೊರಗಡೆ ಹೋಗೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಯಜಮಾನ್ರು ಮನೆಯಲ್ಲೇ ವರ್ಕ್ನ ಮಾಡ್ತಾ ಇದ್ರು. ಅವರು ನೋಡ್ಬಿಟ್ಟು ಮಕ್ಕಳು ಕೂಡ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ತಮ್ಮ ವರ್ಕಲ್ಲಿ ತಾವು ಬ್ಯುಸಿ ಆಗಿದ್ದಾರೆ. ಬೆಳಗ್ಗೆ 9 o'clock ಆಯಿತು. ನಾನು ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಕೆಲ್ಸದವ್ರು ಬಂದಿದ್ರು, ಅವರು ಎಲ್ಲ ಕೆಲಸ ಮಾಡೋದ್ರು. ಅವರ ಹೋಗಿದ ನಂತರ ನಾನು ಎಲ್ಲ ಫ್ರೆಶ್ ಆಗಿ, ಮಕ್ಕಳು ಎಲ್ಲರೂ ಫ್ರೆಶ್ ಆಗಿ ಇವಾಗ ಸ್ವಲ್ಪ ಟೀ ಕುಡ್ಕೊಂಡು ಅವರು ತಮ್ಮ ವರ್ಕ್ ತಾವು ಮಾಡ್ಕೊಳ್ತಾ ಇದ್ದಾರೆ. ನಾನು ಇವತ್ತು ಸೋಮವಾರ ಆಗಿರೋದ್ರಿಂದ ಬಂಡಿ ಒರೆಸೋದಿತ್ತು. ಸೊ ನಂದು ಮಾಪ್ ಕೂಡ ಯಾಕೋ ಕೈ ಕೊಟ್ಟಿತ್ತು. ಮತ್ತೆ ಹೊಸ ಮಾಪ್ ಇಲ್ಲೇ ಲೋಕಲಲ್ಲಿ ತಗೊಂಡ್ ಬಂದು ಅದರಿಂದನೇ ಕ್ಲೀನ್ ಮಾಡೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇದೆ. ನನ್ಗೆ ಮೊದಲಿದ್ದಿದ್ದು ತುಂಬಾನೇ ಚೆನ್ನಾಗಿತ್ತು. ಸೊ ಹಾಗೆ ಒಂದು ಸಿಂಪಲ್ ಆಗಿ ಹೊರಗಿನ ವಾತಾವರಣ ತುಂಬಾನೇ ಚೆನ್ನಾಗಿತ್ತು. ಮಳೆ ಜಿಟಿ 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 ಮಳೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಜಿಟಿ ಜಿಟಿ ಮಳೆನೇ ನನ್ಗಿಷ್ಟ. ಸೊ ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹಾಗೆ ಸಂಪಿಗೆ ನೀರನ್ನ ಬಿಟ್ಟಿದ್ದೀನಿ. ಜಿಟಿ ಜಿಟಿ ಮಳೆ ಇದ್ರೂ ಕೂಡ ಹಾಗೆ ಮೇಲೆ ನೀರು ಕಲೆಕ್ಟ್ ಆಗಿದ್ದೆಲ್ಲ ಕೂಡ ಬೀಳ್ತಾ ಇತ್ತು. ಸೊ ಹಾಗಾಗಿ ಅದನ್ನ ಇಲ್ಲಿ ನಾನು ತುಂಬಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ನನಗೆ ಈ ತರ ಮಳೆ ನೀರು ಕೆಲವೊಂದಿಷ್ಟು ಪಾಟ್ಗಳೆಲ್ಲ ಇಲ್ಲೇ ಕಟ್ಟೆ ಮೇಲೆ ಇಟ್ಕೊಂಡಿದ್ದೀನಿ. ಅಲ್ಲಿ ನೀರು ಬೀಳ್ತಾ ಇರ್ಲಿಲ್ಲ. ನಾವು ಹಾಕೋ ನೀರು ಎಷ್ಟೆಲ್ಲ ಯೂಸ್ ಆಗುತ್ತೆ ಹೇಳಿ, ಅದಕ್ಕೋಸ್ಕರ ಕೆಲವೊಂದಿಷ್ಟು ಪಾಟ್ಸ್ನ ಅಲ್ಲಿ ನಾನು ಇಟ್ಕೊಂಡೆ. ಜಿಟಿ ಮಳೆ ಸೌಂಡ್ ಹೇಗೆ ಕೇಳಿಸ್ತಾ ಇದೆ ನೋಡಿ ಅಲ್ವಾ. ವಾತಾವರಣ ಇಂಥದ್ರಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಅಷ್ಟೇ ಕೋಲ್ಡ್ ಇರೋದ್ರಿಂದ ನನಗೆ ಕೋಲ್ಡ್ ಆಗ್ಬರೋದಿಲ್ಲ. ಸೊ ಗುಡ್ಡದ ಮೇಲಿನ ಮಲ್ಲಯ್ಯ ನಮ್ಮ ಊರಿಂದು. ಸೊ ಅಲ್ಲಿ ಬೆಟ್ಟ ಅಂತೂ ಫುಲ್ಲು ಜಿಟಿ ಜಿಟಿ ಮಳೆನಲ್ಲಿ ಕಾಣಿಸೋದೇ ಇಲ್ಲ, ಆ ಥರ ಇರುತ್ತೆ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ನಿನ್ನೆಯಿಂದ ಕಾಣಿಸ್ತಾನೆ ಇರಲಿಲ್ಲ, ಈಗ ಕಾಣಿಸ್ತಾ ಇದೆ. ಈ ಕಡೆ ತುಳಸಿ ಕಟ್ಟೆಯಿಂದ ಇಲ್ಲಿ ನಮ್ದು ವಿ ವಿ ತರ ಕಾಣಿಸ್ತಾ ಇದೆ ನೋಡಿ. ಅದು ಎಲ್ಲ ಸುತ್ತಲೂ ಕೂಡ ನಾವು ಈ ರೀತಿ ಕಾಂಪೌಂಡ್ಗೆ ಇದನ್ನ ಕಟ್ಕೊಂಡ್ವಿ. ನಿಮ್ಗೆ ತೋರಿಸ್ಬೇಕು ಅನ್ಕೊಳ್ತಾ ಇದ್ದೆ, ತೋರ್ಸಕ್ಕಾಗೇ ಇರ್ಲಿಲ್ಲ. ಸೊ ಈಗ ಈ ಒಂದು ನಾನು ವಿಡಿಯೋ ಮಾಡ್ಕೊಳ್ತಾ ಇರುವಾಗ ಒಂದು ರತ್ನ ಪಕ್ಷಿ ಯಾರಾಯ್ತು, ಅದನ್ನ ಬೆಳಗ್ಗೆ ಬೆಳಗ್ಗೆನೆ ನೋಡೋದ್ರಿಂದ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಿಮ್ಗೆ ಕಾಣಿಸ್ತೋ ಇಲ್ವಾ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಇಷ್ಟು ಮಳೆ ಇದ್ರೂ ಕೂಡ ನನ್ನ ಮಗನಿಗೆ ಹೇಗಪ್ಪ ಸ್ಕೂಲಿಗೆ ಕಳಿಸ್ಲಿ ಅಂತ ಅನ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಬಿಡ್ತಿದ್ದೀನಿ. ಇಲ್ಲಿ ಆದ್ರೂ ಕೂಡ ಕೆಲವೊಂದು ಮಕ್ಕಳನ್ನ ಕರ್ಕೊಂಡು ಆ ಥರ ಛತ್ರಿ ಎಲ್ಲ ಇಟ್ಕೊಂಡು ಸ್ಕೂಲ್ಗೆ ಕಳ್ಸೋದಕ್ಕೆ ಹೋಗ್ತಾ ಇದ್ದಾರೆ ಪೇರೆಂಟ್ಸು. ಅದನ್ನ ನೋಡಿದ್ರೆ ಆ ಥರ ಸ್ಟ್ರಾಂಗ್ ಆಗಿ ನಾವು ಮಕ್ಕಳನ್ನು ಬೆಳೆಸ್ಬೇಕು, ನಾವು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಇರಬೇಕು. ಮಕ್ಕಳ ಬಗ್ಗೆ ಬಹಳ ಎಮೋಷನ್ಸ್ ಇಟ್ಕೋಬಾರ್ದು ಅಂತ ಅನ್ಸುತ್ತೆ. ಅವ್ರ ಒಂದು ಫ್ಯೂಚರ್ ಅಲ್ವಾ. ಸೊ ಅದನ್ನ ನಾವು ಗಟ್ಟಿ ಮಾಡೋದಕ್ಕೆ ನಾವೇ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಇಲ್ಲ ಅಂತಂದ್ರೆ ನಾವೇ ಇರ್ಲಿ ಬಿಡು ಅಂತ ವೀಕ್ ಆಗ್ಬಿಟ್ರೆ ಅವರು ಕೂಡ ತುಂಬಾ ವೀಕ್ ಮಾಡ್ಬಿಡ್ತೀವಿ ನಾವು. ಸೊ ಇದು ಕೂಡ ಮಳೆನಲ್ಲಿ ಸ್ವಲ್ಪ ನೀರು ಬೀಳಲಿ ಅಂತ ಆ ಕಡೆ ಇಟ್ಟಿದ್ದೆ ನಿನ್ನೆ ಎಲ್ಲ, ಇವಾಗ ತಗೊಂಡ್ ಬಂದು ಈ ಕಡೆ ಇಟ್ಟೆ. ಜಾಸ್ತಿ ನೀರಾದ್ರೂ ಕೂಡ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬ್ರಹ್ಮ ಕಮಲದ್ದದು ಈಗ ಸ್ವಲ್ಪ ಚಿಗುರ್ತಾ ಇದೆ ಕೆಳಗಡೆಯಿಂದ ಅದು. ಬನ್ನಿ ನನ್ನ ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಅವನ ತಂಗಿಗೆ ಎಷ್ಟು ಚಂದ ಹೇಳ್ಕೊಡ್ತಾ ಇದ್ದಾನೆ ನೋಡಿ ನನ್ನ ಮಗ.
ತಡಿಯಮ್ಮ, ಆಯ್ತಿದು ಊಟ ಫಿನಿಶ್ ಮಾಡ್ಬೇಕು.
ಏ ಗುಂಡಮ್ಮ, ಅಣ್ಣ ಹೆಂಗ್ ಹೇಳ್ತಾನೆ ಕೇಳಮ್ಮ, ಮುಗಿಸ್ಬೇಕದನ್ನ ಪೂರ.
ಪೂರ ಮುಗಿಸು.
ಮತ್ತೆ ಅವರು ಮಿಸ್ ಹಂಗೆ ಹೇಳ್ತಾರಲ್ಲ ಸ್ಕೂಲಾಗ, ಫಿನಿಶ್ ಆಗಿ ಮತ್ತೆ ನೆಕ್ಸ್ಟ್ ಅದಕ್ಕೆ ಹೋಗ್ಬೇಕಮ್ಮ.
ನೆಕ್ಸ್ಟ್ ಟೈಮ್ ಇದು ಮಾಡ್ಬೇಕು.
ನಿಮ್ಮ ನಿಮ್ಮ
ಅಪ್ಪ ಬರೋದು.
ಈ ಥರ ಡಲ್ ಆಗಿರೋದ್ರಿಂದ ಸ್ವಲ್ಪ ನನಗೂ ಕೂಡ ಕೆಲಸ ಮಾಡೋದಕ್ಕೆ ಜಾಸ್ತಿ ಅಷ್ಟೊಂದು ಮೂಡಿಲ್ಲ. ಇನ್ನೂ ಕೆಲಸ ತುಂಬಾನೇ ಬಾಕಿ ಇದೆ, ಬನ್ನಿ ಮುಗಿಸ್ಕೊಳ್ತೀನಿ ಫಸ್ಟು. ಸೊ ಮಂಡೇ ದಿನ ಅಷ್ಟೊಂದು ನಾನು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಯಲ್ಲಿ ತುಂಬ ಕೆಲಸ ಬೇರೆ ಉಳಿದ್ಬಿಡ್ತು. ಹಾಗೆಯೇ ನಿನ್ನೆ ಮಗನಿಗೂ ಕೂಡ ಸ್ಕೂಲ್ಗೆ ಕಳಿಸ್ಲಿಲ್ಲಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಮಾಡ್ಕೊಂಡ್ಬಿಟ್ಟೆ ಎಲ್ಲದು ಕೂಡ. ಆ್ಯಂಡ್ ಅದ್ರ ಜೊತೆ ಇನ್ನೂ ಸ್ವಲ್ಪ ಕೆಲಸ ಇತ್ತು. ತುಂಬ ದಿನದಿಂದ ಕೆನೆ ಎಲ್ಲ ಎತ್ತಿಟ್ಕೊಂಡಿದ್ದೆ. ಇನ್ನೇನು ಹಬ್ಬ ಎಲ್ಲ ಬರೋ ದಿನ ಅಲ್ವಾ, ಶ್ರಾವಣ ಮಾಸ ಬಂತು ಅಂದರೆ ಹಬ್ಬಗಳ ದಿನ. ಸೊ ಅವಾಗೆಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಉಳಿಯುತ್ತೆ. ಆ ಕೆನೆನ ಸ್ವಲ್ಪ ತುಪ್ಪ ಮಾಡ್ಕೊಂಡ್ಬಿಟ್ರೆ ಉಂಡಿ ಮಾಡೋದು ಅದೆಲ್ಲ ಬರುತ್ತಲ್ವ ಕೆಲಸ, ಅದನ್ನೆಲ್ಲ ಮಾಡ್ಕೋಣ ಅಂತ ಅಂದ್ಕೊಂಡು ಅದು ಕೂಡ ಕೆಲಸ ಮಾಡ್ಕೊಂಡೆ ನಿನ್ನೆ. ಹಾಗಾಗಿ ತುಂಬ ಟೈಮ್ ಹಿಡಿದ್ಬಿಡ್ತು. ಇವಾಗ ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಲಂಚ್ ಬಾಕ್ಸ್ ಕೊಟ್ಟು ಬಂದೆ. ಕೊಟ್ಟು ಬಂದಿದ ನಂತರ ಸ್ವಲ್ಪ ಹಾಗೆ ಎಲೆ ತಿನ್ನೋ ರೂಢಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹೂ ಮಾರೋ ಆಂಟಿ ಒಬ್ರು ಬರ್ತಾರೆ. ಅವ್ರು ಬಂದ್ಬಿಟ್ಟು, ನೀನು ನಾನು ಸಣ್ಣವಳಿದ್ದಾಗಿಂದ ನೋಡ್ತಿದ್ದೀನಮ್ಮ, ಇಷ್ಟೇ ಇದೆಯಲ್ಲ, ತುಂಬ ತೆಳ್ಳಗಿದೀಯಾ, ಸ್ವಲ್ಪ ಚೆನ್ನಾಗಿ ದಪ್ಪ ಆಗು ಅಂತ ಹೇಳ್ತಾ ಇದ್ರು. ನೀನ್ ನೋಡು, ಇಷ್ಟು ದೊಡ್ಡ ಮನೆ ಇದೆ, ದೊಡ್ಡ ಮನೆಗೆ ತಕ್ಕ ಹಾಗೆ ಒಳ್ಳೆ ಒಂದು ಪರ್ಸನಾಲಿಟಿ ಇರಬೇಕು ಅಂತ ಅವರು ಅಂತ ಇದ್ರು. ಸೊ ಹಾಗಾಗಿ ನೀನು ಎಲೆ ತಿನ್ನು, ಎಲೆ ತಿನ್ನೋದ್ರಿಂದ ಸರಿಯಾಗಿ ಊಟ ಮಾಡಿ ಎಲೆ ತಿನ್ನೋದ್ರಿಂದ ದಪ್ಪ ಆಗ್ತೀಯಾ ಅಂತ ಹೇಳಿದ್ರು. ಅದಕ್ಕಾಗಿ ಅದನ್ನ ರೂಢಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಿನ್ನೆ ಸ್ವಲ್ಪ ಸೋಪನ್ನ ಹುರಿದು ಇಟ್ಟಿದ್ದೆ ನಾನು. ಅದನ್ನ ನಾನು ಹುರಿದಿಟ್ಟು ಇವಾಗ ಎಲೆ ತಿನ್ನೋದಕ್ಕೆ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಅಡಿಕೆ ಇತ್ತು, ಅಡಿಕೆ ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕೊಂಡು ತಿಂತಾ ಇದ್ದೀನಿ. ಇವಾಗ ನೋಡಿ ತುಪ್ಪ ನಿನ್ನೆ ಮಾಡಿಟ್ಟಿರೋದು ಆಲ್ರೆಡಿ ಅದು ಎಪ್ಪು ಬಂದ್ಬಿಟ್ಟಿದೆ ಮೇಲಿದು, ಅದರಿಂದ ಡಬ್ಬಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನನ್ಗಂತೂ ಈಗ ನಾನು ತುಪ್ಪ ಮಾಡೋದ್ರಲ್ಲಿ ತುಂಬಾನೇ ಪರ್ಫೆಕ್ಟ್ ಅಂತ ಆಗ್ಬಿಟ್ಟಿದ್ದೀನಿ. ಮೊದಲು ನನ್ಗೆ ಏನೂ ಬರ್ತಿರ್ಲಿಲ್ಲ, ಯಾವುದೇ ಕೆಲಸ ಕೂಡ ಬರ್ತಾ ಇರ್ಲಿಲ್ಲ. ಇತ್ತೀಚೆಗೆ ಎಲ್ಲದೂ ಕೂಡ ನಾನು ಹೇಗ್ ಕಲಿತಾ ಇದ್ದೀನಿ, ಹೇಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಎಲ್ಲ ಮಾಡ್ಬೇಕು ಅನ್ನೋ ಮನ್ಸಿದ್ರೆ ಸಾಕು, ನಾವು ಎಲ್ಲದೂ ಕೂಡ ಆರಾಮಾಗಿ ಕಲ್ತ್ಕೊಳ್ತೀವಿ. ಏನು ಬರಲ್ಲ ಬರಲ್ಲ ಅಂತ ಅಲ್ಲ, ಎಲ್ಲದೂ ನಾವು ಹುಟ್ಟುತ್ತಲೇ ಕಲ್ತ್ಕೊಂಡ್ ಬಂದಿರಲ್ಲ, ಬೆಳೀತಾ ಬೆಳೀತಾ ಎಲ್ಲದೂ ನಮ್ಗೆ ಬೇಕು ಅಂದಿರೋದೆಲ್ಲದೂ ಕೂಡ ನಾವು ಕಲಿತಾ ಹೋಗ್ತೀವಿ. ಸೊ ಅದೇ ಯಜಮಾನ್ರು, ನೀನು ಕೂಡ ಭಾರಿ ಪರ್ಫೆಕ್ಟ್ ಆಗಿ ತುಪ್ಪ ಮಾಡೋದನ್ನ ಕಲ್ತ್ಬಿಟ್ಟಿದೀಯ ನೋಡು, ನೀನೇನು ಕಡಿಮೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಸರಿ ಇದ್ರಿಗಿಂತ ಮೊದಲು ಒಂದ್ಸರಿ ನಾನು ತುಪ್ಪ ಮಾಡೋದಕ್ಕೆ ಆಗ್ಲಿಲ್ಲ, ಮನೆಯಲ್ಲಿ ಜಾಸ್ತಿ ಕೆನೆ ತೆಗಿಲಿಕ್ಕೂ ಆಗ್ಲಿಲ್ಲ. ಹಾಗಾಗಿ ಹೊರಗಡೆಯಿಂದ ತರಿಸಿದ್ವಿ. ಅದು ಕೂಡ ತುಂಬಾ ಪ್ಯೂರ್ ಆಗಿರೋದು. ಅವ್ರಿಗಿಂತ ಚೆನ್ನಾಗೇ ಮಾಡ್ತೀಯ ನೋಡ್ ನೀನ್ ತುಪ್ಪನ ಅಂತ ಯಜಮಾನ್ರು ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ಇವಾಗ ಒಂದು ಡಬ್ಬಾಗ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ. ನಿನ್ನೆನೆ ಅದು ಕ್ಲೀನ್ ಮಾಡಿ ಇಟ್ಕೊಂಡೆ ಡಬ್ಬವನ್ನ. ಸೊ ಎಷ್ಟು ದಿನನಾದ್ರೂ ಸ್ಟೋರ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಅದು ಹಾಗೇನೆ ತಳ ಅಂಟಿಸ್ಕೊಂಡ್ಬಿಟ್ಟಿದೆ. ತಳ ಅಲ್ಲ, ಈಗ ಕೆನೆ ತರ ಬಂದ್ಬಿಟ್ಟಿದೆ ಎಲ್ಲ, ರವ ರವ ಎಲ್ಲದು ಕೂಡ ಗಟ್ಟಿಯಾಗಿ ಹೆಪ್ಪುಗಟ್ಟಿದೆ ಎಲ್ಲ. ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸ್ವಲ್ಪ ಹಾಕೊಳಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಯಜಮಾನ್ರು ಸ್ವಲ್ಪ ಹೊರಗಡೆ ಹೋಗಿದ್ರು, ಪಕ್ಕ ಸಿಂಧನೂರ್ಗೆ ಹೋಗಿದ್ರು. ಸಿಂಧನೂರಿಂದ ಬರುವಾಗ ಅಲ್ಲಿ ದುರ್ಗಾ ಸ್ವೀಟ್ಸ್ ಅಂತ ಫೇಮಸ್ಸು, ಅದು ನಮ್ಗೆ ತುಂಬಾನೇ ಇಷ್ಟ ಅಲ್ಲಿರೋ ಸ್ವೀಟ್ಸು. ಸೊ ಹಾಗಾಗಿ ಮೊನ್ನೆ ಹೊಸಪೇಟೆಯಿಂದ ಬರುವಾಗ ಸ್ವೀಟ್ಸ್ ಎಲ್ಲ ತೊಗೊಂಡ್ ಬಂದಿದ್ವಲ್ಲ ಅಲ್ಲೇನೆ. ಸೊ ಈಗ ಕೂಡ ಬರುವಾಗ ತೊಗೊಂಡ್ ಬಂದಿದ್ರು. ಅದನ್ನೆಲ್ಲ ಒಂದು ಬಾಕ್ಸ್ಗೆ ಎತ್ತಿ ಇಟ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡು ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಅವು ಇಲ್ಲ ಅಂತಂದ್ರೆ ತುಂಬಾ ಬೇಗ ಕೆಟ್ಟೋಗ್ಬಿಡುತ್ತೆ. ಇವನು ತುಂಬಾ ಜಾಸ್ತಿ ಜಾಸ್ತಿಯಾಗಿನೇ ತಂದ್ಬಿಟ್ಟಿದ್ದಾರೆ ಯಜಮಾನ್ರು, ಸ್ವಲ್ಪನೇ ತರೋದಿಲ್ಲ. ಸ್ವಲ್ಪ ಸ್ವೀಟ್ ಎಲ್ಲ ಜಾಸ್ತಿ ತಿನ್ನೋದ್ರಿಂದ ಕೂಡ ಚೆನ್ನಾಗಿ ದಪ್ಪ ಆಗ್ಬೋದು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಆ್ಯಂಡ್ ಮಕ್ಳಿಗೂ ಕೂಡ ಅವಾಗವಾಗ ತಿನ್ನೋದಿಕ್ಕೆ ಏನಾದ್ರು ಅಂತ ಕೇಳಿದಾಗ ಕೊಡೋದಕ್ಕೂ ಬರುತ್ತೆ ಅಂತ ಅನ್ಕೊಂಡು ತಂದಿದ್ದಾರೆ ಜಾಸ್ತಿಯಾಗಿ. ಬಟ್ ಶುಗರ್ ಐಟಮ್ಸ್ ಅಲ್ವಾ, ಅಷ್ಟೊಂದು ಹೆಲ್ದಿಗೆ ಒಳ್ಳೇದಲ್ಲ. ಹಾಗೆ ಅದರಲ್ಲಿ ತುಂಬಾ ಜಾಸ್ತಿ ತುಪ್ಪ, ಹಾಲು, ಕೆನೆ ಎಲ್ಲ ಬಳಸಿರೋದ್ರಿಂದ ಈ ದಿನದಲ್ಲಿ ಕಫ ಕೆಮ್ಮು ಜಾಸ್ತಿ ಆಗುತ್ತೆ, ಯಾಕೆ ತಂದ್ರಿ ಅಂತ ಅಂತ ಇದ್ದೆ. ಯಾವಾಗ್ಲೂ ಹೀಗೆ ಹೇಳ್ತಾನೆ ಇರ್ತೀಯಾ ಅಂತ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ಇವಾಗ ಬಾಕ್ಸಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಏರ್ ಟೈಟ್ ಕಂಟೈನರ್ ಅಲ್ಲಿ ಹಾಕಿ ಇಟ್ಕೊಂಡು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬಾ ದಿನ ಇರುತ್ತೆ, ಚೆನ್ನಾಗಿರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಸ್ವೀಟ್ ಐಟಮ್ಸು. ಸೊ ಇದು ಮೊನ್ನೆ ನಾನು ಒಂದು ಆನ್ಲೈನಲ್ಲಿ ಬೈ ಮಾಡಿದೆ, ಈ ಒಂದು ಪುಟ್ಟದಾಗಿರೋ ರ್ಯಾಕ್ ಇದು. ಸೊ ಕಪ್ ಹಾಕುವಂಥದ್ದು. ಸೊ ಅದನ್ನ ನಾನು ಈಗ ಸುಮ್ಮನೆ ನಾನು ಒಂದು 5 ಅಷ್ಟೇನೆ ನಾನು ಬಳಸಿದ್ದೀನಿ ಕಪ್ನ. ಅದನ್ನ ಮಾತ್ರ ಹಾಕಿ ಅಲ್ಲಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ ಗ್ಯಾಸ್ ಕಟ್ಟೆ ಮೇಲೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಸ್ವೀಟ್ಸ್ ಬಂದ್ಬಿಟ್ಟು ಒಂದು ಮೋತಿಚೂರ್ ಲಡ್ಡು ತಂದಿದ್ದಾರೆ, ಇನ್ನೂ ಒಂದಿಷ್ಟು ಬೇರೆ ಬೇರೆ ಸ್ವೀಟ್, ಕಲಾಕನ್ ಒಂದು, ಜೊತೆಗೆ ಇನ್ನೂ ಒಂದು ಯಾವುದೋ ಸ್ವೀಟು ಎಲ್ಲದು ತಂದಿದ್ರು. ಸೊ ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೇನೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಎಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ತಮ್ಮ ಕೂಡ ವೀಕೆಂಡಲ್ಲಿ ಸ್ವಲ್ಪ ಹೊರಗಡೆ ಹೋಗಿ ಬರ್ಬೇಕು, ಈ ಮಳೆ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಸನ, ಸಕಲೇಶ್ಪುರ ಆ ಕಡೆ ಎಲ್ಲ ಹೋಗಿದ್ದ. ಆ ಕಡೆಯಿಂದ ಮತ್ತೆ ಧರ್ಮಸ್ಥಳ ಅಲ್ಲೆಲ್ಲ ಹೋಗಿ ಅವನು ಕೂಡ ತುಂಬಾ ಸ್ವೀಟ್ಸು, ಸ್ನ್ಯಾಕ್ಸ್ ಎಲ್ಲ ತಗೊಂಡ್ ಬಂದಿದ್ದ. ಅದು ಕೂಡ ಅಮ್ಮ ಕಟ್ ಕಳ್ಸಿದ್ರು. ಅದನ್ನು ಕೂಡ ಎಲ್ಲದು ಒಂದ್ ಬಾಕ್ಸ್ ಅಲ್ಲಿ ಎತ್ತಿ ಇಟ್ಕೊಂಡ್ಬಿಡೋಣ ಹೀಗೆ. ಆಮೇಲೆ ಮತ್ತೆ ಎಲ್ಲ ಕೆಲಸ ಆಗಿದ್ದಾಗೆ ಇವೆಲ್ಲ ಮಾಡ್ಕೋಬೇಕು. ಆಮೇಲೆ ಬೇರೆ ಕೆಲಸ ಇತ್ತು ಅಂತಂದ್ರೆ ಇದನ್ನೆಲ್ಲ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ್ಲೇ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಬಾಳೆಕಾಯಿ ಚಿಪ್ಸ್ ಅವನು ಕೂಡ ಒಂದ್ ಪ್ಯಾಕೆಟ್ ತಂದ್ಬಿಟ್ಟಿದ್ದಾನೆ, ಯಜಮಾನ್ರು ಕೂಡ ಒಂದ್ ಪ್ಯಾಕೆಟ್ ತಂದ್ಬಿಟ್ಟಿದ್ದಾರೆ. ಮೊದ್ಲೇ ನಿನ್ನೆಯಿಂದ ಎಲ್ಲದು ತಿಂದು ನಾನು ಮಕ್ಳು ತಿಂದು ಖಾಲಿ ಮಾಡಿದ್ವಿ. ಇನ್ನು ಉಳಿದಿರೋದೆಲ್ಲ ಒಂದ್ ಬಾಕ್ಸ್ ಅಲ್ಲಿ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಏರ್ ಟೈಟ್ ಕಂಟೈನರ್ಸ್ ಏನಿದೆ ಎಲ್ಲ ಆಲ್ರೆಡಿ ನಾನು ನಿಮ್ಗೆ ತೋರಿಸಿದ್ದೀನಿ, ಶಾಪ್ಸಿನಲ್ಲಿ ಬೈ ಮಾಡಿದ್ದು, ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಏನೇ ಹಾಕಿರ್ಲಿ ಅಷ್ಟೇ ಫ್ರೆಶ್ ಆಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾನೇ ಅಫೋರ್ಡೇಬಲ್ ಅಂತಾನೆ ಹೇಳ್ಬೋದು. ತುಂಬಾ ಕಡಿಮೆ ಬೆಲೆನಲ್ಲಿ ನಾನು ಅದನ್ನ ತಗೊಂಡಿರೋದು ತುಂಬಾ ಯೂಸ್ ಆಗ್ತಾ ಇದೆ ನನ್ಗೆ. ಆ ಬಾಕ್ಸಸ್ ಮಾತ್ರ ತುಂಬಾ ಪ್ರಿಟಿಯಾಗಿ ತುಂಬಾ ಚೆನ್ನಾಗಿದೆ ನನ್ಗೆ. ಅಂಡ್ ಸಂಗಮ್ ಚಕ್ಕಿ ಏನಿದೆ ಅಲ್ಲ, ಅದು ಆಲ್ ಟೈಮ್ ನಮ್ಮ ಮನೇಲಿ ಇರ್ಲೇಬೇಕು. ಹಾಗಾಗಿ ಅದನ್ನ ತುಂಬಾ ತಂದಿದ್ರು, 3 ಪ್ಯಾಕೆಟ್ ವರೆಗೂ ತಂದಿದ್ರು. ಜೊತೆಗೆ ಒಂದು ಬ್ರೆಡ್ ಪ್ಯಾಕೆಟ್, ಸ್ಯಾಂಡ್ವಿಚ್ ಏನಾದರೂ ಮಕ್ಕಳಿಗೆ ಮಾಡ್ಕೊಡೋದಕ್ಕೆ ಬರುತ್ತೆ. ಈ ಮಳೆ ಸೀಸನಲ್ಲಿ ಒಂದು ಸ್ವಲ್ಪ ಏನಾದರೂ ಬೇಕು ಅನ್ಸಿದಾಗ ಸ್ನ್ಯಾಕ್ಸ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತಂದಿದ್ರು. ಎಲ್ಲದೂ ಕೂಡ ಸೈಡಲ್ಲಿ ಮೊದಲು ಎತ್ತಿಟ್ಕೊಳೋದೇ ಒಳ್ಳೆಯದು. ಜಾಸ್ತಿಯಾಗಿ ಏನೇ ಆಗಲಿ ಈ ಥರ ಒಮ್ಮೆಲೆ ತಂದಿಟ್ಬಿಡ್ತಾರೆ ಯಜಮಾನ್ರು. ಒಂದೊಂದು ಸಾರಿ ಏನು ಇಲ್ಲ ಮನೆಯಲ್ಲಿ, ಮಕ್ಳಿರೋ ಮನೆಯಲ್ಲಾದ್ರೆ ಅಟ್ಲೀಸ್ಟ್ ಮಕ್ಳಿಗಾದ್ರೂ ಏನಾದ್ರೂ ತಂದಿಡೋದಿಲ್ಲ ಅಂತ ಹೇಳ್ತಾ ಇರ್ತೀನಿ ನಾನು. ಇವಾಗ ಎಲ್ಲ ಕೆಲಸ ಕೂಡ ಆಯ್ತು. ನೆಕ್ಸ್ಟ್ ಲಾಗ್ ಜೊತೆ ಮೊನ್ನೆ ನಿಮ್ಗೆ ಇವಿಷ್ಟನ್ನು ಕೂಡ ನೆಕ್ಸ್ಟ್ ಇನ್ನು 2 ಪ್ರೋಗ್ರಾಮ್ದು ಫೋಟೋಸ್ ಎಲ್ಲ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಹಾಗಾಗಿ ಅದನ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ನಿಮ್ ಜೊತೆ. ಸೊ ಇದು ಬರ್ಡೇ, ನನ್ನ ಮಕ್ಳದು ಫಸ್ಟ್ ಇಯರ್, ನನ್ನ ಮಗಳದು ಫಸ್ಟ್ ಇಯರ್ ಬರ್ಡೇ, ನನ್ನ ಮಗಂದು ಥರ್ಡ್ ಇಯರ್ ಬರ್ಡೇ ಇದು. ಸೊ ಈ ರೀತಿ ಡೆಕೋರೇಷನ್ ಮಾಡಿಸಿತ್ತು ನೋಡಿ. ಇದೇ ರೀತಿ ಫೋಟೋಸ್ ಕೂಡ ಹಾಕ್ಸಿತ್ತು ಅಲ್ಲಿ. ಆಕ್ಚುಲಿ ಬ್ಯಾನರ್ ಹಾಕ್ಸ್ಬೇಕು ಅನ್ಕೊಂಡೆ. ಫಸ್ಟ್ ಟೈಮ್ ಬರ್ಡೇಗೆ ಅದೇ ರೀತಿ ಬ್ಯಾನರ್ ಹಾಕ್ಸಿದ್ವಿ. ಈ ಟೈಮ್ ಇಬ್ರದ್ದು ಇರೋದ್ರಿಂದ ಇಬ್ರದ್ದು ಕೂಡ ಈ ರೀತಿ ಫೋಟೋಸ್ ಹಾಕೋಣ ಅಂತ ಹಾಕೊಂಡ್ವಿ. ಜೊತೆಗೆ ಸಾತ್ವಿಕ್ದು ಥರ್ಡ್ ಇಯರ್ ಅನ್ನೋ ಕಾರಣಕ್ಕೆ ಈ ರೀತಿ, ಮತ್ತೆ ಸಮನ್ವಿದು ಫಸ್ಟ್ ಇಯರ್ ಅನ್ನೋ ತರ ನಾವು ಏನೋ ಬೇರೆ ತರ ಹೇಳ್ ಕಳ್ಸಿದ್ದೆ, ಅದು ಈ ರೀತಿ ಅವರು ಮಾಡಿಸಿ ಕಳ್ಸಿದ್ರು ಥರ್ಮಕೋಲಿಂದ ಡಿಸೈನ್ ಮಾಡಿ ಅವ್ರ ನೇಮ್ನೆಲ್ಲ ಬರೆದ್ಬಿಟ್ಟು. ನೆಕ್ಸ್ಟ್ ಇಂದ ಡೆಕೋರೇಷನ್ ಮಾತ್ರ ತುಂಬಾ ಸಖತ್ತಾಗಿ ಮಾಡಿದ್ರು. ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಜೊತೆಗೆ ಎಲ್ಲದೂ ಕೂಡ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಅಂಡ್ ಅದ್ರ ಜೊತೆ ಹಿಂದೆ ಒಂದು ಚೇರ್ ಏನ್ ಕೊಟ್ಟಿದಾರಲ್ವಾ, ಅದು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ತುಂಬಾ ಚೆನ್ನಾಗಿತ್ತು. ಬರ್ಡೇಗೆ ಫಸ್ಟ್ ಸಮನ್ವಿಗೆ ಅಂತ ಹೇಳ್ಬಿಟ್ಟು ಬಾರ್ಬಿ ಗರ್ಲ್, ಸಾತ್ವಿಕ್ಗೆ ಮಿಕ್ಕಿ ಮೌಸ್ ಎರಡನ್ನೂ ಕೂಡ ಮಾಡಿಸಿತ್ತು. ಇಬ್ರಿಗೂ ಬೇರೆ ಬೇರೆನೆ ಇರ್ಲಿ ಅಂತ ಹೇಳ್ಬಿಟ್ಟು. ಫಸ್ಟ್ ಬಂದ್ ಕೂಡಲೇ ಸ್ಟೇಜ್ ಮೇಲೆ ನಿಂತಾಗ ಫ್ಯಾಮಿಲಿ ಫೋಟೋ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ ನ ತಕೊಂಡ್ರು. ಯಾಕೆಂತಂದ್ರೆ ಆಮೇಲೆ ಎಲ್ರು ಕೂಡ ಕುಂಕುಮ ಹಚ್ಚಿ ಎಲ್ಲ ಮಾಡಿ ನಮ್ಗೆ ಸಿಗೋದೇ ಇಲ್ಲ, ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನೀಟಾಗಿ ಈ ರೀತಿ ಫೋಟೋ ತೆಗಿಯಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮನ್ ಫಸ್ಟ್ ಅದನ್ನ ಮಾಡ್ಕೊಂಡ್ರು. ನೆಕ್ಸ್ಟ್ ಅದಾಗಿದ ನಂತರ ಅಕ್ಕ ಬಾವ ಅವರು ಇನ್ನು ಗೆಸ್ಟ್ ಎಲ್ಲ ಬರೋದಿತ್ತು. ಹಾಗಾಗಿ ಎಲ್ರು ಸೇರಿ ಒಂದೊಂದೇ ಫೋಟೋಸ್ನ ತಕೊಳ್ತಾ ಇದ್ವಿ ಅವ್ರ ಜೊತೆಗೆ. ನೋಡಿ, ನಮ್ ಸಮ್ಮರಾಣಿಗೆ ಲಂಗ ಬ್ಲೌಸ್ ಹಾಕಿ ಅದ್ರ ಜೊತೆ ಆ ಕ್ವೀನ್ ಒಂದು ಇದನ್ನೇನೋ ಇಟ್ಟಿದ್ದೆ ನಾನು ಕಿರೀಟ ತರ, ಅದಂತೂ ತುಂಬಾ ಕ್ಯೂಟ್ ಆಗಿ ಪ್ರಿಟಿ ಆಗಿ ಕಾಣಿಸ್ತಾ ಇತ್ತು. ನಮ್ಮ ಡ್ರೆಸ್ ಕೋಡ್ ನ ಈ ರೀತಿ ನಾನು ಅರೇಂಜ್ ಮಾಡ್ಕೊಂಡಿದ್ದೆ. ಯಜಮಾನ್ರಿಗೆ ಮತ್ತೆ ಸಾತ್ವಿಕ್ಗೆ ಈ ರೀತಿ ಕೋಟ್ ಮಾಡಿ ರೆಡಿ ಮಾಡಿದ್ದೆ. ಇನ್ನು ಸಮನ್ವಿಗೆ ನನ್ಗೆ ಇಬ್ರಿಗೂ ಪಿಂಕ್ ಅಂಡ್ ಪರ್ಪಲ್ ಕಾಂಬಿನೇಷನ್ ready ಮಾಡ್ಕೊಂಡಿದ್ದೆ. ಆಕ್ಚುಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ನನ್ಗೆ ಯಾಕೋ ಆ ಬ್ಲೌಸ್ ಅಷ್ಟೊಂದು ವರ್ಕ್ ಚೆನ್ನಾಗ್ ಆಗಿರ್ಲಿಲ್ಲ. ಅದಕ್ಕಾಗಿ ಇದು ವರ್ಕ್ ತುಂಬಾನೇ ಗ್ರ್ಯಾಂಡ್ ಆಗಿ ತುಂಬಾ ಚೆನ್ನಾಗಾಗಿತ್ತು. ಸಾರಿ ಸಿಂಪಲ್ ಅಂತ ಅನ್ಸಿದ್ರು ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿ ವರ್ಕ್ ಆಗಿತ್ತು. ಅದಕ್ಕೋಸ್ಕರ ಅದನ್ನ ಹಾಕೊಂಡೆ ನಾನು. ಇವನ್ ಈ ಕಡೆ ಅಕ್ಕ ಮತ್ತೆ ಭಾವ ಇಬ್ರು ಕೂಡ ಆರತಿ ಮಾಡಿದ್ರು, ಕುಂಕುಮ ಹಚ್ಚಿ ಎಲ್ಲದು ಮಾಡಿ ಫಸ್ಟ್ ಅವರೇ ಮಾಡಿದ್ರು. ಅವ್ರು ಮಾಡಿದ ನಂತರ ಭಾವ ಇಲ್ಲಿ ಸಾತ್ವಿಕ್ಗೆ ಸಮೂಹಗೆ ಗಿಫ್ಟ್ ಏನ್ ತಂದಿದ್ದಾರೆ ಅದೆಲ್ಲದು ಕೂಡ ಹಾಕ್ತಾ ಇದ್ರು. ಅವರು ಒಂದು ಖಡ್ಗ ಮತ್ತೆ ಒಂದು ಉಂಗುರ ಸಮನ್ವಿಗೆ ಹಾಕಿದ್ರು. ನೆಕ್ಸ್ಟ್ ಇಲ್ಲಿ ಫ್ಯಾಮಿಲಿ ಫೋಟೋನಲ್ಲಿ ಅಪ್ಪ ಅಮ್ಮ ಯಜಮಾನ್ ಅಕ್ಕ ಬಾವ ಎಲ್ರು ಇದ್ರು. ನೆಕ್ಸ್ಟ್ ಈ ಕಡೆ ಇದು ನನ್ನ ತಮ್ಮನ ಗ್ಯಾಂಗ್, ಅವರೇ ಎಲ್ಲ ನಿಂತ್ಕೊಂಡ್ಬಿಟ್ಟು ಇದೆಲ್ಲ ಮಾಡೋದು ಕೆಲಸವನ್ನ, ಏನೇ ಇರ್ಲಿ ಮನೆಯಲ್ಲಿ ಫಂಕ್ಷನ್ ಅವರೇ ನಿಂತು ಮಾಡೋದು. ಇವರು ನಮ್ಮ ಮಮ್ಮಿ ತಂಗಿ, ಎರಡನೇ ತಂಗಿ, ಅವ್ರು ಬಂದ್ಬಿಟ್ಟು ನಮ್ಮ ಅಕ್ಕ, ನಮ್ಮ ಮಾಮನ ಹೆಂಡತಿ, ನಮ್ಮ ಮಮ್ಮಿ ತಮ್ಮನ ಹೆಂಡತಿ ಅವರು, ಅವ್ರ ಮಗಳು ಅವಳು ಪಕ್ಕಕ್ಕಿರೋದು. ಉಳ್ದಿರೋರು ಎಲ್ರು ಕೂಡ ಅಲ್ಲೇ ಕುತ್ಕೊಂಡಿದ್ರು. ಇಲ್ಲಿ ಬಂದ್ಬಿಟ್ಟು ನಂದು ಜಸ್ಟ್ ಸಿಂಪಲ್ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ನ್ಯಾಚುರಲ್ ಆಗಿ ಒಂದಿಷ್ಟು ಫೋಟೋಸ್ನ ಈ ರೀತಿ ಕ್ಲಿಕ್ ಮಾಡ್ತಾರೆ. ಅದು ತುಂಬಾ ಇಷ್ಟ ಆಗುತ್ತೆ ನನಗೆ. ನನಗೆ ಆಕ್ಚುಲಿ ಫೋಟೋ ಫೇಸ್ ಇಲ್ಲ, ನಾನು ಫೋಟೋ ತೆಗ್ಕೊಳ್ಳುವಾಗ ಅಷ್ಟು ನೀಟಾಗಿ ಬರೋದಿಲ್ಲ. ಯಾವಾಗಾದ್ರೂ ಈ ರೀತಿ ನ್ಯಾಚುರಲ್ ಆಗಿ ತೆಗ್ದಿರೋ ಫೋಟೋಸೇ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇಲ್ಲಿ ಅಪ್ಪ ಅಮ್ಮ ಅವರು ಕೂಡ ಆರತಿ ಮಾಡಿದ್ರು. ಈ ಕಡೆ ತಾತ ಅಮ್ಮ ಅವರು ಆರತಿ ಮಾಡಿ ಎಲ್ರು ಒಬ್ಬೊಬ್ರೆ ಹೀಗೆ ಬಂದಿರೋರು ಎಲ್ರು ಕೂಡ ಆರತಿ ಮಾಡಿ ಮಕ್ಕಳಿಗೆ ಏನೆಲ್ಲ ಗಿಫ್ಟ್ ತಂದಿದ್ರು ಅದೆಲ್ಲ ಕೊಡ್ತಾ ಇದ್ರು. ಸೊ ನೋಡಿ, ಈ ರೀತಿ ಬಾರ್ಬಿ ಗರ್ಲ್ ತುಂಬಾನೇ ಚೆನ್ನಾಗಿ ಕೇಕ್ನ ಮಾಡಿಕೊಟ್ಟಿದ್ರು. ತುಂಬಾ ಫ್ರೆಶ್ ಆಗಿತ್ತು, ತುಂಬಾ ವೇಟೇಜ್ ಇತ್ತು ಅಂತಾನೆ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ಆಕ್ಚುಲಿ ಅವತ್ತು ಮಳೆ ತುಂಬಾನೇ ಸುರಿಯೋದಕ್ಕೆ ಸ್ಟಾರ್ಟ್ ಆಯ್ತು. ಅದಕ್ಕಾಗಿ ಬೇರೆ ಒಂದು ರೂಮ್ ಅಲ್ಲಿ ಹಾಲಲ್ಲಿ ನಾವು ಅರೇಂಜ್ ಮಾಡ್ಕೊಂಡ್ವಿ. ಹಾಗಾಗಿ ತುಂಬಾ ಚೆನ್ನಾಗಾಯ್ತು ಈ ಫಂಕ್ಷನ್. ಇಲ್ಲ ಅಂತ ಇದ್ದಿದ್ರೆ ನಾವು ಇದ್ದಂತ ಮನೆ ತುಂಬಾ ಚಿಕ್ಕದಿತ್ತು, ಆ ಮನೆಯಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ಕೊಳಕ್ ಆಗ್ತಾನೆ ಇರ್ಲಿಲ್ಲ ಅಂತ ಅನ್ಸುತ್ತೆ. ಕೆಳಗಡೆ ಒಂದು ಪೆಂಡಲ್ ಹಾಕಿ ಹಾಕ್ಸಿ ಮಾಡ್ಬೋದಿತ್ತು, ಬಟ್ ಮಳೆ ಇರೋದ್ರಿಂದ ಹೊರ್ಗಡೆ ತುಂಬಾ ಜಾಗ ಇತ್ತು, ಅಲ್ಲಿ ಮಾಡ್ಸೋದಿಕ್ಕೆ ಮಳೆ ಇದ್ದಿದ್ರಿಂದ ತುಂಬಾ ಭಯ ಆಗೋಗಿತ್ತು. ಸಡನ್ ಆಗಿ ಈ ರೂಮ್ನ ಕೇಳ್ಕೊಂಡ್ವಿ. ಅವರು ಕೂಡ ತುಂಬಾ ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದನ್ನ ಸಡನ್ ಆಗಿ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ತುಂಬಾ ಟೈಮ್ ಆಗೋಗಿತ್ತು. ಮಳೆ ಬೇರೆ ಇದ್ದಿದ್ರಿಂದ ಜಾಸ್ತಿ ಗೆಸ್ಟ್ ಕೂಡ ಬರ್ಲಿಲ್ಲ. ತುಂಬಾ ಜನರಿಗೂ ಹೇಳ್ಕೊಂಡಿದ್ವಿ ಅಂಡ್ ತುಂಬಾ ಬೇಕಿರೋರು ಮಾತ್ರ, ಹತ್ರದವರು ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಬಂದ್ರು. ನೋಡಿ ನನ್ನ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ತುಂಬಾ ಗ್ರ್ಯಾಂಡ್ ಆಗಿ ಸ್ಟಿಚ್ ಮಾಡ್ಕೊಟ್ಟಿದ್ರು. ತುಂಬಾ ನನ್ಗೆ ಇಷ್ಟ ಆಗಿರೋದು ಅಂದ್ರೆ ಇದೇ ಬ್ಲೌಸ್. ಆಕ್ಚುಲಿ ನಾನು ತುಂಬಾ ವರ್ಕ್ ಹಾಕ್ಸಿದೀನಿ, ಅದ್ರಲ್ಲಿ ನನ್ನ ಫೇವ್ರೇಟ್ ಬ್ಲೌಸ್ ಅಂದ್ರೆ ಇದೇನೆ. ಒಂದ್ಸಾರಿ ಎಲ್ಲ ನನ್ನ ಬ್ಲೌಸ್ದು ಕೂಡ ನಿಮ್ಗೆ ವ್ಲಾಗ್ನ ಮಾಡ್ತೀನಿ. ನಾನು ಜಸ್ಟ್ ವರ್ಕ್ ಬ್ಲೌಸ್ದು. ಇದೆಲ್ಲ ನನ್ನ ತಮ್ಮನ ಗ್ಯಾಂಗ್ ಫುಲ್ಲು. ಈ ಕಡೆ ಬಂದ್ಬಿಟ್ಟು ನಮ್ ಧೃತಿ ಮಾತ್ರ ತುಂಬಾ ಸೈಲೆಂಟ್ ಆಗಿ ಅವಳು ಸುಮ್ಮನೆ ಇದ್ಲು. ಸಮನ್ವಿ ಮಾತ್ರ ಅಳ್ತಾನೆ ಇದ್ಲು. ಧೃತಿ ನಮ್ ಸಮನ್ವಿಗಿಂತ ಜಸ್ಟ್ ಒಂದು 3 ಮಂತ್ಸ್ ಅಷ್ಟೇ ಚಿಕ್ಕವಳು. ಆದ್ರೂ ಕೂಡ ಅವಳು ಭಯ ಪಟ್ಕೊಳ್ದೆ ಈ ಗದ್ದಲದಲ್ಲಿ ಸುಮ್ಮನೆ ಇದ್ಲು. ಬಟ್ ಇವಳಿಗೆ ಏನು ಅಂತಂದ್ರೆ ಹಾರ ಹಾಕಿದ್ದಕ್ಕೆ ನ್ಯಾಯ ಬಂತು. ಇವ್ರು ಬಂದ್ಬಿಟ್ಟು ನಮ್ಮ ಓನರ್, ನಾವ್ ಇದ್ದಂತ ಮನೆ ಓನರು, ಆ ಓನರ್ ಅಜ್ಜಿ, ಓನರ್ ತಾತ, ಇವ್ರು ಅವ್ರ ಮಗಳು, ಸಣ್ಣ ಮಗಳು ಅವಳು. ಸೊ ಈ ಕಡೆ ನಮ್ ಸಮನ್ವಿ ಸ್ವಲ್ಪ ಹಠ ಕಡಿಮೆ ಮಾಡ್ಕೊಂಡು ಇವಾಗ ಸುಮ್ನಾಗಿದ್ಲು. ಅವಾಗ ನನ್ನ ತಮ್ಮನ ಜೊತೆ ಕೇಕ್ ತಿಂತಾ ಇದ್ಲು ಸ್ವಲ್ಪನೇ. ಸೊ ಇಲ್ಲಿ ನೋಡಿ, ಅಷ್ಟು ಹತ್ತು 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 ಸುಸ್ತಾಗ್ಬಿಟ್ಟಿದ್ದಾಳೆ, ಹೇಗ್ ಕಾಣಿಸ್ತಾ ಇದ್ದಾಳೆ ನಮ್ ಸಮನ್ವಿ. ಸೊ ಈ ಕಡೆ ಇವರು ನಮ್ಮ ಅತ್ತೆ ಕಡೆಯ ಫ್ಯಾಮಿಲಿ ಎಲ್ರು ಕೂಡ ಇಲ್ಲೇ ಇದೇ ಊರಲ್ಲೇ ಇರೋದ್ರಿಂದ, ಅತ್ತೆ ತವ್ರ ಮನೆ ಕೂಡ ಇದೇ ಊರು, ನಮ್ಮ ಮಮ್ಮಿ ತವ್ರ ಮನೆನೂ ಇದೇ ಊರು, ನನ್ನ ತವ್ರ ಮನೆನೂ ಇದೇ ಊರು. ಹಾಗಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಲ್ಮೋಸ್ಟ್ ರಿಲೇಷನ್ಸ್ ಎಲ್ರು ಇಲ್ಲೇ ಇರೋದು. ಇವ್ರು ಬಂದ್ಬಿಟ್ಟು ನಮ್ಮ ಆಂಟಿ ತೋರ್ಸಿದ್ನಲ್ವಾ ಅವರು.
ಸೊ ಎಲ್ಲರೂ ಆಲ್ಮೋಸ್ಟ್ ತುಂಬಾ ರಿಲೇಷನ್ಸ್ ಇಲ್ಲೇ ಇದ್ದಿದ್ರಿಂದ ಫ್ಯಾಮಿಲಿ ಮೆಂಬರ್ಸ್ ಅವ್ರು ಮಾತ್ರ ಎಲ್ಲರೂ ಬಂದ್ರು. ಇದು ಬಂದ್ಬಿಟ್ಟು ನಮ್ಮ ಮನೆಯವರದ್ದು ಫ್ರೆಂಡ್ಸ್ ಅವರೆಲ್ಲ ಬಂದ್ಬಿಟ್ಟು, ಇವರು ಕೂಡ ಯಜಮಾನ್ರು ಫ್ರೆಂಡು, ಅವ್ರ ಮಿಸಸ್ಸು, ಅವ್ರದ್ದು ಕೂಡ ನಂದು ಇಬ್ರದ್ದು ಡೆಲಿವರಿ ಒಂದೇ ಸರಿಗೆ ಆಗಿದ್ದು. ಅವ್ರ ಮಗಳು ಗಿಂತ ನನ್ನ ಮಗಳು ಸ್ವಲ್ಪ ಒಂದೆರಡು ತಿಂಗಳು ಮಾತ್ರ ದೊಡ್ಡೋಳು ಅಷ್ಟೇನೆ. ಸೊ ಈ ಕಡೆ ಅಲ್ಲಲ್ಲಲ್ಲಿ ಸಾತು ಜೊತೆ ಸಮು ಜೊತೆ ಇಬ್ರು ಫೋಟೋ ತೆಗ್ಸ್ಕೋಬೇಕು ಅಂತಂದ್ರೆ ಸಿಂಗಲ್ ಆಗಿ ಸಿಗ್ತಾನೆ ಇರ್ಲಿಲ್ಲ. ಸಮ್ಮು ಅಂತೂ ತುಂಬಾನೇ ಅಳ್ತಾ ಇದ್ಲು, ತುಂಬಾನೇ ಗಲಾಟೆ ಆಗೋಯ್ತು. ಮಳೆ ಬೇರೆ ಬರೋದಿತ್ತಲ್ವಾ, ಅದಕ್ಕಾಗಿ. ಇವರು ನಮ್ಮ ಮನೆಗೆ ಹಾಲು ಹಾಕೋ ತಾತ ಇವರು, ಸ್ವಾಮಿ ಅವರು ಕೂಡ. ಸೊ ಹಾಗಾಗಿ ಅವರು ಫ್ಯಾಮಿಲಿಗೂ ಇನ್ವೈಟ್ ಮಾಡಿದ್ವಿ. ಅವರು ಪಾಪ ತುಂಬಾ ಖುಷಿಯಿಂದ ಅವ್ರ ಮಕ್ಕಳು, ಅವ್ರ ಮಿಸ್ಸಸ್ಸು ಮತ್ತೆ ಅವ್ರ ತಂದೆ ಎಲ್ರೂ ಕರ್ಕೊಂಡ್ ಬಂದಿದ್ರು. ಫ್ಯಾಮಿಲಿ ಸಮೇತ ಬರ್ಬೇಕು ಅಂತ ಹೇಳಿದ್ದಕ್ಕೆ ತುಂಬಾ ಏನೇ ಇದೆ ಅಂದ್ರೂ ಕೂಡ ತುಂಬಾ ಇನ್ವೈಟ್ ಮಾಡಿರ್ತೀನಿ, ತುಂಬಾ ಖುಷಿಯಿಂದ ಬರ್ತಾರೆ ಅವರು ಕೂಡ. ಸೊ ಎಲ್ರು ನಮ್ಗೆ ಬೇಕಿರೋರು ಅಂತ ಅಂದಾಗ ಅವ್ರು ಬಂದು ನಮ್ಗೆ ಖುಷಿ ಪಟ್ಕೊಂಡು ಆಶೀರ್ವಾದ ಮಾಡಿದಾಗ ಆ ಖುಷಿನೇ ಬೇರೆ ಅಲ್ವಾ. ಸುಮ್ನೆ ಯಾರೋ ಬೇಕು ಬೇಡ ಕರಿತೀವಿ, ಬೇಕು ಬೇಡ ತುಂಬಾ ಮನ್ಸಲ್ಲಿ ಒಂಥರ ಇಟ್ಕೊಂಡು ಬಂದಿರ್ತಾರೆ, ಅದೆಲ್ಲ ಚೆನ್ನಾಗಿರಲ್ಲ. ಅದ್ರ ಬದಲಾಗಿ ನಮ್ಗೆ ಒಳ್ಳೆ ರೀತಿಯಿಂದ ಒಳ್ಳೆ ಮನ್ಸಿಂದ ಹರ್ಸೋ ಅಂತ ಒಳ್ಳೆ ಜನರನ್ನ ನಾವು ಇನ್ವೈಟ್ ಮಾಡೋದು ತುಂಬಾನೇ ಒಳ್ಳೆಯದು. ಸೊ ಈಗ ಬಂದ್ಬಿಟ್ಟು ಇದು ಸಮನ್ವಿದು ತೊಟ್ಲು ಶಾಸ್ತ್ರದ್ದು ಫೋಟೋಸು. ಆಕ್ಚುಲಿ ಸಮನ್ವಿದು ಒಂದು ಫೋಟೋ ಕೂಡ ಇಲ್ಲ, ಇದೇ ಫಸ್ಟ್ ಪ್ರೋಗ್ರಾಮ್ ಅವಳದು. ಈ ಫೋಟೋಸೇ ಇನ್ನೂವರೆಗೂ ಬಂದಿರ್ಲಿಲ್ಲ, ಇವಾಗೆ ಬಂದಿರೋದು ನೋಡಿ. ಹಾಗಾಗಿ ಇವು ಮೂರು ಒಂದೇ ಒಂದು ಆಲ್ಬಮ್ ಅಲ್ಲಿ ಮಾಡಿ ಕೊಟ್ಟಿದ್ದಾರೆ. ಸೊ ಅವಳದು ಫಸ್ಟ್ ಫುಟ್ ಪ್ರಿಂಟ್ ಈ ತರ ತಕೊಂಡಿರೋದು ನಾವು. ಅದನ್ನ ಒಂದ್ ಸೈಡ್ ಅಲ್ಲಿ ಹಾಗೆ ಇರ್ಲಿ ಅಂತ ಹೇಳ್ಬಿಟ್ಟು ಹಾಕ್ಸಿದೀನಿ. ನೆಕ್ಸ್ಟ್ ಇವರು ನಮ್ಮ ಆಂಟಿ. ನಮ್ಮ ಆಂಟಿ ಅಂತಂದ್ರೆ ನನ್ಗೆಲ್ರಿಗೂ ಕೂಡ ಎರಡನೇ ತಾಯಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರು ಎಲ್ರಿಗಿಂತ ಸಣ್ಣವರು ಆಂಟಿ. ನಮ್ಮ ಮಮ್ಮಿ ಅಂಗನವಾಡಿ ಟೀಚರ್, ಅವರು ನೌಕರಿ ಮಾಡಿದ್ರಿಂದ ಅವರೆಲ್ಲ ಕೆಲ್ಸಕ್ಕೆ ಹೋಗ್ಬಿಡೋರು. ಹಾಗಾಗಿ ನಮ್ಮನ್ನೆಲ್ಲ ನೋಡ್ಕೊಂಡಿರೋದು, ಸಾಕಿರೋದು, ಬೆಳ್ಸಿರೋದು, ತಿನ್ಸಿರೋದು, ಉಣ್ಸಿರೋದು, ಓದ್ಸಿರೋದು, ಪ್ರತಿಯೊಂದು ಮಾಡಿರೋದು ಇವರೇನೆ. ಹಾಗಾಗಿ ಎರಡನೇ ತಾಯಿ ಅಂತ ನಾವು ಅವ್ರಿಗೆ ಕರೆಯೋದು. ಸೊ ನೆಕ್ಸ್ಟ್ ಇಲ್ಲಿ ಸಮನ್ವಿ ಮಲಗಿದಾಗ ಅವಳದು ಫಸ್ಟ್ ಫೋಟೋ ನೋಡಿ, ಅವಳದು ಸಿಂಗಲ್ ಆಗಿರೋದು. ಆ ಡ್ರೆಸ್ನ ಜಸ್ಟ್ ಅವಳಿಗೆ ಚುಚ್ಚಬಾರ್ದು ಅಂತ ಹೇಳ್ಬಿಟ್ಟು, ಅವಳು ತುಂಬಾ ತೆಳ್ಳಗೆ ತುಂಬಾ ಚಿಕ್ಕ ಇದ್ಲು, ಹಾಗಾಗಿ ಅವಳಿಗೆ ಅವಳ ಸೈಜ್ಗೆ ಹೇಳಿ ಮಾಡಿಸಿ ನಾನು ನಮ್ಮ ಟೇಲರ್ ಹತ್ರನೇ ಅದೇ ಸೈಜ್ಗೆ ಡ್ರೆಸ್ನ ಸ್ಟಿಚ್ ಮಾಡಿಸಿದ್ದೆ. ಅವತ್ತು ಬೆಳಿಗ್ಗೆ ಕೂಡ ಅವಳಿಗೆ ರೆಡಿ ಆಗಿರ್ಲಿಲ್ಲ ಅವಳ ಡ್ರೆಸ್ಸು. ಮತ್ತೆ ತೊಟ್ಲು ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೂ ಕೂಡ ಡ್ರೆಸ್ ರೆಡಿ ಆಗಿರ್ಲಿಲ್ಲ. ಹೇಗೋ ಮಾಡಿ ಸ್ಟಿಚ್ ಮಾಡಿಸಿ ಕರೆಕ್ಟ್ ಟೈಮ್ಗೆ ತಂದು ಕೊಟ್ರು. ಆ ಟೈಮಲ್ಲಿ ಅವಳಿಗೆ ಹಾಕ್ಸಿ ನಿಲ್ಸಿದ್ವಿ. ಈಗ ಯಜಮಾನ್ರು ಮಗಳಿಗೆ ಫಸ್ಟು ಬೆಳ್ಳಿ ಉಂಗುರ ಹಾಕ್ಬೇಕು ಒಳ್ಳೇದು ಅಂತ ಹೇಳಿದ್ರು. ಬೆಳ್ಳಿ ಉಂಗುರು, ಬಂಗಾರದ ಉಂಗುರು, ಅದ್ರ ಜೊತೆ ಒಂದು ಚೈನ್ ಮಾಡಿಸಿದ್ರು ಅವಳಿಗೆ, ಅದೊಂದು ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಈ ಕಡೆ ಇವರು ಇನ್ನೊಬ್ರು ಆಂಟಿ, ನಮ್ಮ ಮಮ್ಮಿಗೆ ಮೂರನೇ ತಂಗಿ. ಇವರು ನಮ್ಮ ಮಾಮನ ಹೆಂಡತಿ, ಇವರು ಲಾಸ್ಟ್ ಆಂಟಿ. ಇವರು ಮೂರು ಜನ ನಮ್ಮ ಆಂಟಿ ಮಕ್ಕಳು. ಸೊ ಸಮನ್ವಿದು ತೊಟ್ಲು ಶಾಸ್ತ್ರ ಸ್ವಲ್ಪ ಸಿಂಪಲ್ ಆಗಿನೇ ಮಾಡ್ಕೊಂಡ್ವಿ ನಾವು, ಗ್ರ್ಯಾಂಡ್ ಆಗಿ ಮಾಡ್ಲಿಲ್ಲ.
ಎರಡನೇದವಳು ಅಂತ ಏನೂ ಅಲ್ಲ, ಸ್ವಲ್ಪ ಆ ಟೈಮಲ್ಲಿ ಯಾಕೋ ಸಿಂಪಲ್ ಆಗಿ ಮಾಡ್ಕೋಬೇಕು ಅನಿಸ್ತು. ಸಾತ್ವಿಕ್ ತುಂಬಾ ಗ್ರ್ಯಾಂಡ್ ಆಗಿ, ಮೊದಲೇ ಮಗ ಅಂತೂ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಕೊಂಡಿದ್ವಿ. ಅವ್ರ ಮಕ್ಳು ಅವರೆಲ್ಲ. ನಮ್ಮ ಮೇಘು ಏನಿದ್ದಾಳೆ, ನಮ್ಮ ಆಂಟಿ ಮಕ್ಳು ಎಲ್ರೂನು ಈಗ ನಮ್ಮ ಸಾತ್ವಿಕ್ಗೆ ಸಮನ್ವಿಗೆ ಆಂಟಿಯವ್ರು ಆಗ್ಬೇಕಲ್ವಾ, ನಮ್ ತಂಗಿ ಅಂತಂದ್ರೆ ಅವರೆಲ್ಲ ಆಂಟಿ ಆಗ್ಬೇಕಲ್ಲ, ಅವ್ರಿಗೆಲ್ಲ ಆಂಟಿ ಅಂತ ಅಂದ್ಬಿಟ್ರೆ ಸಿಟ್ಟು ಬರೋದು. ಸೊ ಈ ನಮ್ಮ ಆಂಟಿಗೆ ಇದೆಲ್ಲ ಗ್ಯಾಂಗ್, ನಮ್ಮ ಆಂಟಿ ಗ್ಯಾಂಗ್ ಇದೆಲ್ಲ. ಆಕ್ಚುಲಿ ಏನು ಅಂತಂದ್ರೆ ನಮ್ಮ ಆಂಟಿಗೆ ಇವ್ರಿಷ್ಟು ಜನ ಮಕ್ಳು ಆಗ್ಬೇಕು. ಸೊ ನಾವೆಲ್ಲ ಆಂಟಿಗೆ ನಮ್ಮ ಆಂಟಿ ಮಕ್ಳು ನಾವು ಎಲ್ರು ಸೇರಿ ಆಂಟಿ ಮಕ್ಳೇ ಆಗ್ಬೇಕಲ್ವಾ. ಹಾಗಾಗಿ ಇಷ್ಟು ಜನ ನಿನ್ ಮಕ್ಳವ ಅಂತ ಹೇಳ್ಬಿಟ್ಟು ಅದೊಂದು ನಾವು ಆಂಟಿ ಜೊತೆ ಫೋಟೋ ತೆಗೆಸ್ಕೊಂಡು ಎಲ್ರು ಸೇರ್ಬಿಟ್ಟು. ನೆಕ್ಸ್ಟ್ ಆ ಟೈಮಲ್ಲಿ ನಮ್ಮ ಅಕ್ಕ ಕೂಡ ಪ್ರೆಗ್ನೆಂಟ್ ಇದ್ಲು, ನಮ್ ಧೃತಿನ. ಜಸ್ಟ್ 3 ಮಂತ್ಸ್ ಅಷ್ಟೇ ನನ್ಗೆ ಅವಳಿಗೆ ಡಿಫ್ರೆನ್ಸ್ ಇದ್ದಿದ್ದು. ಸೊ ಹಾಗಾಗಿ ಈ ಕಡೆ ಎಲ್ಲ ಬಂದಿರೋರು ಎಲ್ರು ಕೂಡ ಸಮನ್ವಿಗೆ ಎತ್ಕೊಂಡು ಎತ್ಕೊಂಡು ಮಕ್ಳದು ನಾಮಕರಣ ಶಾಸ್ತ್ರ ಅಂದ್ಬಿಟ್ರೆ ಸಾಕು, ಎಲ್ರು ಎತ್ಕೊಂಡು ಎತ್ಕೊಂಡು ಮಕ್ಳು ಫುಲ್ಲು ಸುಸ್ತಾಗ್ಬಿಡ್ತಾರೆ. ಸೊ ಹಾಗಾಗಿ ಸುಸ್ತಾಗ್ಬಿಟ್ಟಿದ್ಲು ಅವಳು ಕೂಡ. ಈ ಕಡೆ ಲಾಸ್ಟ್ ಇದು ಫೋಟೋ, ಇದು ನಮ್ ಸಾತು ಮತ್ತೆ ಅವ್ರ ಕಕ್ಕ ಅವ್ರ ಪಪ್ಪ 3 ಜನ ಒಂದೇ ತರ ಡ್ರೆಸ್ನ ಹಾಕೊಂಡಿದ್ರು. ಬಟ್ ಅವನು ಯಾಕೋ ಹೋಗ್ಬಿಟ್ಟು ಬೇರೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟ. ಇದು ಲಾಸ್ಟ್ ನಮ್ದು ಫ್ಯಾಮಿಲಿ ಫೋಟೋ ಅಂತ ತೆಗ್ದಿದ್ದಾರೆ. ಸೊ ಈ ಟೈಮಲ್ಲಿ ಅಷ್ಟು ಚೆನ್ನಾಗಿರ್ಲಿಲ್ಲ ಅದು ಫೋಟೋಸ್. ಆಕ್ಚುಲಿ ನಾನು ಬಾಣಂತನದಲ್ಲಿ ಇರ್ತೀನಲ್ವಾ, ಹಾಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಒಂದೇ ಆಲ್ಬಮ್ ಅಲ್ಲಿ ಹಾಕಿರೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಜಸ್ಟ್ ನಮ್ಗೆ ಎಷ್ಟು ಮೆಮೊರಿ ಇರುತ್ತೆ ಅಲ್ವಾ, ಅದೊಂದು ಜಸ್ಟ್ ಫೋಟೋಸ್ ಅಂತ ನಾವು ನೋಡ್ತಾ ಇದ್ರೆ ಇಡೀ ಫ್ಲಾಶ್ ಬ್ಯಾಕ್ ಎಲ್ಲದೂ ನೆನಪಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಕ್ಚುಲಿ ಅಲ್ಲಿ ಬಂದಿರೋಂತ ರಿಲೇಟಿವ್ಸ್ ಆಗಿರ್ಬೋದು, ಅವ್ರ ಜೊತೆ ನಾವು ಕಳೆದಿರುವಂತ ಟೈಮ್ ಆಗಿರ್ಬೋದು, ಅದೆಲ್ಲ ಕೂಡ ಒಂದೊಂದಾಗಿನೇ ಎಷ್ಟು ಚೆನ್ನಾಗಿ ನೆನಪಾಗ್ಬಿಡುತ್ತೆ ನೋಡಿ. ಸೊ ಹಾಗಾಗಿ ತುಂಬಾ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ಈ ತರ ಎಲ್ಲದು ಕೂಡ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಬೇಕು, ಫೋಟೋಸ್ ಎಲ್ಲ ಇರ್ಬೇಕು ಮೆಮೊರಿಗೆ ಅಂತ ಹೇಳೋದು. ಸೊ ತುಂಬಾನೇ ಖುಷಿ ಕೊಡುತ್ತೆ. ಸೊ ಇದು ಜಸ್ಟ್ ನಂದು ನಾನು ಹೇಳ್ತಾ ಇಲ್ಲ, ಎಲ್ರಿಗೂ ಕೂಡ ಇದೇ ರೀತಿ ಅನ್ಸುತ್ತೆ ಅಂತ ಅನ್ಕೊಳ್ತೀನಿ. ಸೊ ನಿಮ್ಗೂ ಏನೆಲ್ಲ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ಲಾಶ್ ಬ್ಯಾಕ್ ಮೆಮೊರೀಸು ಈ ರೀತಿ ಏನಾದ್ರೂ ಫೋಟೋಸ್ ನೋಡ್ತಾ ಇರುವಾಗ ನಿಮ್ದು ಯಾವ್ದಾದ್ರು ಪ್ರೋಗ್ರಾಮ್ದಾಗಿರ್ಬೋದು, ಫಂಕ್ಷನ್ಗಳದ್ದಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಎಲ್ರು ರಿಲೇಟಿವ್ಸ್ ಎಲ್ರನ್ನೂ ನೋಡಿದಾಗ ಒಬ್ಬೊಬ್ರದ್ದೇ ಎಲ್ಲ ನೆನಪಾಗ್ತಾ ಇರುತ್ತಲ್ವಾ. ಸೊ ಅದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಈ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮ್ಗೆಲ್ಲ ಯಾವ್ದಾದ್ರು ಒಂದ್ ಕಾರಣಕ್ಕೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.